ಶುಭೋದಯ ಗೆಳೆಯರೇ, ಇಂದು ಭಾನುವಾರ. ಭಾನುವಾರದ ಬೆಳಗಿನ ಕ್ಲಾಸ್ನಲ್ಲಿ ನಾನು ಕನ್ನಡ ಭಾಷೆಯ ವ್ಯಾಕರಣ ಹೇಳ್ತಾ ಇದ್ದೀನಿ. ಹಿಂದಿನ ಕ್ಲಾಸ್ನಲ್ಲಿ ನಾನು ಹೇಳ್ತಾ ಇದ್ದೆ, ಹಳಗನ್ನಡ ಶಬ್ದಗಳು ಮತ್ತು ಹೊಸಗನ್ನಡ ಶಬ್ದಗಳು ಹೇಗೆ ಕಾಲಾನುಕ್ರಮವಾಗಿ ಬದಲಾಗಿವೆ ಅಂತ ಹೇಳ್ತಾ ಇದ್ದೆ. ಇವತ್ತು ಅವುಗಳನ್ನೇ ಮುಂದುವರಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನ್ನಡ ಭಾಷೆಯಲ್ಲಿ ಅನೇಕ ಶಬ್ದಗಳು ಕಾಲ ಕಾಲಕ್ಕೆ ಬದಲಾಗಿವೆ. ಅವು ಯಾವ್ಯಾವು ಅಂತ ನೋಡೋಣ. ಅಂದರೆ ಮೊದಲು ಹೇಳ್ತಾ ಇದ್ದೀನಿ, ಹಳಗನ್ನಡದಿಂದ ಹೊಸಗನ್ನಡಕ್ಕೆ ರೂಪಾಂತರ ಹೊಂದಿವೆ. ಅವು ಯಾವುವು ಅಂತ ಹೇಳ್ತಾ ಇದ್ದೀನಿ ನೋಡಿ. ಪೊರೆ ಹಳಗನ್ನಡ, ಹೊರೆ ಅನ್ನೋದು ಹೊಸಗನ್ನಡ, ಬಳಿ ಅನ್ನೋದು ಹಳಗನ್ನಡ, ಹಳಿ ಅನ್ನೋದು ಹೊಸಗನ್ನಡ. ಹಳಗನ್ನಡದಲ್ಲಿ ಪಕ್ಕಿ ಇದೆ, ಹೊಸ ಕನ್ನಡದಲ್ಲಿ ಅಕ್ಕಿ ಅಂತಿದೆ. ಹಾಗೆ ಮುಂದುವರೆದು ಪಳ್ಳ ಹಳ್ಳ ಆಗಿದೆ, ಫಣಿ ಹನಿಯಾಗಿದೆ, ಪಂದಿ ಹಂದಿಯಾಗಿದೆ, ಪುಲಿ ಅನ್ನೋದು ಹುಲಿಯಾಗಿದೆ, ಪಂಬಲಿಸು ಅನ್ನೋದು ಹಂಬಲಿಸು ಆಗಿದೆ, ಪರಡು ಅನ್ನೋದು ಹರಡಾಗಿದೆ. ಇನ್ನೂ ಸುಮಾರು ಶಬ್ದಗಳು, ಸುಮಾರು ಕನ್ನಡ ಶಬ್ದಗಳು ಹಳಗನ್ನಡದಿಂದ ಹೊಸಗನ್ನಡಕ್ಕೆ ರೂಪಾಂತರ ಹೊಂದಿವೆ ಅಂತ ಹೇಳ್ತಾ ಇದ್ದೀನಿ. ಅವುಗಳು ಹೇಗೆ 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 ಮುಂದುವರೆದಿವೆ, ಹೇಗೆ ಬದಲಾಗಿವೆ ಅಂತ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ಲಾಸ್ಟ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.